ಇದೊಂದು ಕಣ್ಣೀರ ಕಥೆ. ತಮಿಳುನಾಡಿನಲ್ಲಿ ನಡೆದ ಈ ಘಟನೆ ನೋಡಿದ್ರೆ ನಿಮ್ಮ ಕಣ್ಣಲ್ಲೂ ನೀರು ಬರುತ್ತೆ. ಜೀವಕ್ಕೆ ಜೀವ ಅಂದುಕೊಂಡಿದ್ದ ಒಂದು ಮಗುವಿನ ತಂದೆಯ ಕಣ್ಣೀರ ಕಥೆಯನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಪಾರ್ಥಿಬನ್ ಅನ್ನೋ ಮಧ್ಯಮ ವರ್ಗದ ಯುವಕ ಕಷ್ಟಪಟ್ಟು ಓದಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ. ಚಿಕ್ಕ ವಯಸ್ಸಿಗೆ ಜೀವನದಲ್ಲಿ ಸೆಟ್ಲ್ ಆಗಿದ್ದ. ತನಗಿದ್ದ ಸಾಲವನ್ನೆಲ್ಲ ತೀರಿಸಿದ್ದ ಆತ ಹತ್ತಿರದ ಸಂಬಂಧಿಯಾದ ಇಪ್ಪತ್ನಾಲ್ಕು ವರ್ಷದ ಸರಣ್ಯ ಅನ್ನೋ ಯುವತಿಯನ್ನ ಮದುವೆಯಾಗಿದ್ದ. ಗಂಡ ಅಂದ್ರೆ ಸರಣ್ಯ ಜೀವ ಕೊಡ್ತಿದ್ಲು. ಪಾರ್ಥಿಬನ್ ಸರಣ್ಯ ಅರೇಂಜ್ ಮ್ಯಾರೇಜ್ ಆಗಿದ್ದು ಮದುವೆಗೂ ಮೊದಲಿನ ಪ್ರೀತಿಗಿಂತ ಮದುವೆಯಾದ್ಮೇಲೆ ಮಾಡೋದೇ ನಿಜವಾದ ಪ್ರೀತಿ ಅಂತ ಈ ಜೋಡಿ ಸಾಬೀತು ಮಾಡಿತ್ತು. ಇಲ್ಲಿ ಪಾರ್ಥಿಬನ್ ಕೂಡ ನನ್ನ ಜೀವನಕ್ಕೆ ಒಳ್ಳೆ ಸಂಗಾತಿ ಬಂದಿದ್ದಾಳೆ ಅಂತ ಖುಷಿಯಾಗಿದ್ದ. ಮದುವೆಯಾದ ಒಂದೇ ವರ್ಷಕ್ಕೆ ಚೆನ್ನೈನಲ್ಲಿ ನಂದನವನದಂತಹ ಮನೆಯನ್ನ ಕಟ್ಟಿಸಿ ಹೆಂಡತಿಗೆ ಪಾರ್ಥಿಬನ್ ಕೊಟ್ಟಿದ್ದ. ಒಳ್ಳೆ ಕೆಲಸ, ಆರ್ಥಿಕವಾಗಿಯೂ ಸ್ಥಿರವಾಗಿ ನೆಲೆ ನಿಂತಿದ್ರು. ಸರಣ್ಯ ಕೂಡ ಒಳ್ಳೆ ಕೆಲಸಕ್ಕೆ ಸೇರ್ಕೊಂಡು ದುಡಿಮೆಯಲ್ಲಿ ಗಂಡನಿಗೆ ಹೆಗಲು ಕೊಟ್ಟಿದ್ಲು. ಇನ್ನು ಸರಣ್ಯ ಎಷ್ಟೇ ಬ್ಯುಸಿ ಇದ್ರೂ ಗಂಡನನ್ನ ಮಾತ್ರ ಕಡೆಗಣಿಸ್ತಾ ಇರ್ಲಿಲ್ಲ. ಒಳ್ಳೆ ಅಡಿಗೆ ಮಾಡಿ ಗಂಡನಿಗೆ ಬಡಿಸಿ ಬಳಿಕ ಆಫೀಸ್ಗೆ ಕಳಿಸ್ತಿದ್ಲು. ಸರಣ್ಯ ಮದುವೆಯಾಗಿ ಮೂರು ವರ್ಷ ಕಳೆಯುವ ಮುನ್ನವೇ ಬಂಗಾರದಂತಹ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿದ್ಲು. ಪಾರ್ಥಿಬನ್ ತನ್ನ ಹಾಗೂ ಸರಣ್ಯ ಹೆಸರು ಬರುವಂತೆ ಮಗುವಿಗೆ ರಾಘವಿ ಅಂತ ಹೆಸರಿಟ್ಟಿದ್ದ. ನಾವು ಅನ್ಕೊಂಡಂತೆ ಜೀವನ ನಡೆದ್ರೆ ಬದುಕು ಸ್ವರ್ಗವಾಗುತ್ತೆ. ಇನ್ನು ಸ್ವರ್ಗಕ್ಕೆ ಕಿಚ್ಚು ಹಚ್ಚೋ ಹಾಗಿದ್ದ ಪಾರ್ಥಿಬನ್ ಜೀವನದಲ್ಲಿ ಮಗಳು ರಾಘವಿ ಹುಟ್ಟಿದ ಆರು ತಿಂಗಳಿಗೆ ಆ ವಿಧಿಯೇ ಕಿಚ್ಚು ಹಚ್ಚಿಬಿಟ್ಟಿತ್ತು. ಇವರ ಮುದ್ದಾದ ಕುಟುಂಬದ ಮೇಲೆ ಯಾರ ಕಣ್ಣು ಬಿತ್ತೋ ಏನೋ. ಮಗಳು ರಾಘವಿ ಆರು ತಿಂಗಳ ಮಗುವಾಗಿದ್ದಾಗ ಸರಣ್ಯ ತೀವ್ರ ಅನಾರೋಗ್ಯದಿಂದ ಮೃತಪಟ್ಟಿದ್ಲು. ಪಾರ್ಥಿಬನ್ ತನ್ನ ಹಾಗೂ ಸರಣ್ಯಾಳ ತಾಯಿಯ ನೆರವಿನಿಂದ ಮಗುವನ್ನ ಎರಡು ವರ್ಷದವರೆಗೂ ಕಣ್ಣಿಗೆ ರೆಪ್ಪೆಯಾಗಿ ನೋಡಿಕೊಂಡಿದ್ದ. ಆದ್ರೆ ಇಲ್ಲಿ ಕೆಲಸಕ್ಕೆ ಬಾರದ ಸಂಬಂಧಿಕರು ಅಂತ ಕೆಲವರಿದ್ದು ಮಗುವಿಗೋಸ್ಕರನಾದ್ರೂ ನೀನು ಇನ್ನೊಂದು ಮದುವೆಯಾಗು ಅಂತ ಪಾರ್ಥಿಬನ್ನ ಒತ್ತಾಯಿಸಿದ್ರು. ಆದ್ರೆ ಮದುವೆಯಾದ್ರೆ ನನಗೆ ಹೆಂಡತಿ ಬರ್ತಾಳೆ ಹೊರತು ರಾಘವಿಗೆ ಮತ್ತೆ ತಾಯಿ ಬರೋದಿಲ್ಲ ಅಂತ ಹೇಳಿ ಮದುವೆ ವಿಚಾರವನ್ನ ಪಾರ್ಥಿಬನ್ ತಳ್ಳಿ ಹಾಕ್ತಿದ್ದ. ಅಲ್ಲದೆ ನಾನು ಇನ್ನೊಂದು ಮದುವೆಯಾದ್ರೆ ನನಗೆ ಹೆಂಡತಿಯಾಗಿ ಬರೋಳು ರಾಘವಿಯನ್ನ ಸರಿಯಾಗಿ ನೋಡಿಕೊಳ್ತಾಳೋ ಇಲ್ಲೋ ಅನ್ನೋ ಗ್ಯಾರಂಟಿ ನನಗಿಲ್ಲ ಅಂತಿದ್ದ ಪಾರ್ಥಿಬನ್. ತಾಯಿ ಇಲ್ಲದ ಹೆಣ್ಣು ಮಗುವಿಗೆ ಕಷ್ಟ ಎಂಬ ಅಪ್ರಯೋಜಕ ಡೈಲಾಗ್ಗಳನ್ನ ಹೇಳಿ ಪಾರ್ಥಿಬನ್ ಮನಸ್ಸು ಬದಲಿಸಲು ಯತ್ನಿಸಿದ್ರು. ಹುಡುಗಿ ಬೆಳೆದಂತೆಲ್ಲ ತಂದೆಯಾದವನು ಅವಳಿಗೆ ಸಹಾಯ ಮಾಡಲು ಸಾಧ್ಯವಿಲ್ಲ. ಹೆಣ್ಣು ಮಗುವನ್ನ ತಾಯಿ ಮಾತ್ರ ಅರ್ಥ ಮಾಡಿಕೊಳ್ತಾಳೆ. ಹೀಗಾಗಿ ಇನ್ನೊಂದು ಮದುವೆಯಾಗು ಅಂತ ಪಾರ್ಥಿಬನ್ಗೆ ಬಲವಂತ ಮಾಡಿದ್ರು. ಇದಕ್ಕೆ ಪಾರ್ಥಿಬನ್ ಸಮ್ಮತಿಸ್ತಿದ್ದಂತೆ ಕೆಲ ಸಂಬಂಧಿಕರು ಒಂದು ಹುಡುಗಿಯನ್ನ ತೋರಿಸಿದ್ರು. ಪಾರ್ಥಿಬನ್ ಒಳ್ಳೆ ಕುಟುಂಬ ಮತ್ತು ಒಳ್ಳೆಯ ಮನಸ್ಸಿರೋಳಾಗಿದ್ರೆ ಸಾಕು ಅಂತ ಅಂದಿದ್ದ. ಬಂಧುಗಳು ನೇರವಾಗಿ ಸೂರ್ಯಕಲಾ ಅನ್ನೋ ಹುಡುಗಿಯನ್ನ ತೋರಿಸಿದ್ರು. ಸೂರ್ಯಕಲಾ ಬಡವರ ಮನೆ ಹುಡುಗಿಯಾಗಿದ್ದು ಅವಳು ನನ್ನ ಹಾಗೂ ನನ್ನ ಮಗಳನ್ನ ಚೆನ್ನಾಗಿ ನೋಡಿಕೊಳ್ತಾಳೆ ಅಂತ ಪಾರ್ಥಿಬನ್ ನಂಬಿದ್ದ. ಇದೇ ಟೈಮಲ್ಲಿ ಸೂರ್ಯಕಲಾ ನನಗೆ ಮಕ್ಕಳಾಗದಿದ್ರು ಪರವಾಗಿಲ್ಲ, ರಾಘವಿಯನ್ನ ನನ್ನ ಸ್ವಂತ ಮಗಳಂತೆ ನೋಡಿಕೊಳ್ತೀನಿ ಅಂತ ಹೇಳಿದ್ಲು. ಸೂರ್ಯಕಲಾ ಮಾತು ಕೇಳಿ ಪಾರ್ಥಿಬನ್ ಮದುವೆಗೆ ಒಪ್ಕೊಂಡಿದ್ದ. ಮೊದಲ ವರ್ಷ ಗಂಡನಿಗೆ ಅನುಮಾನ ಬರದಂತೆ ಸೂರ್ಯಕಲಾ ರಾಘವಿಯನ್ನ ಚೆನ್ನಾಗೇ ನೋಡ್ಕೊಂಡಿದ್ಲು. ತನ್ನ ಎರಡನೇ ಪತ್ನಿ ಸೂರ್ಯಕಲಾ ಕೂಡ ಒಳ್ಳೆ ಹುಡುಗಿ ಅಂತ ಪಾರ್ಥಿಬನ್ ಭಾವಿಸಿದ್ದ.
ಮೊದಲ ಪತ್ನಿ ಸರಣ್ಯ ಇಲ್ಲದ ನೋವನ್ನ ಮಗಳು ರಾಘವಿಯಲ್ಲಿ ನೋಡಿ ಮರೆಯುತ್ತಿದ್ದ ಪಾರ್ಥಿಬನ್. ಈ ಮಧ್ಯೆ ಸೂರ್ಯಕಲಾ ಪ್ರೆಗ್ನೆಂಟ್ ಆಗಿದ್ಲು. ಇದರಿಂದ ಪಾರ್ಥಿಬನ್ ಭಯಪಟ್ಟಿದ್ದ. ನಮಗೆ ಮಕ್ಕಳು ಬೇಡ ಅಂತ ಹೇಳಿದ್ದೆ ಅಲ್ವಾ ಅಂತ ಸೂರ್ಯಕಲಾಗೆ ಪಾರ್ಥಿಬನ್ ಕೇಳಿದ್ದ. ಆಗ ಸೂರ್ಯಕಲಾ ನನಗೆ ತಾಯಿಯಾಗೋ ಆಸೆ ಇರೋದಿಲ್ವಾ ಅಂತ ಡೈಲಾಗ್ ಹೊಡೆದಿದ್ಲು. ಇಷ್ಟವಿಲ್ಲದಿದ್ರು ಪಾರ್ಥಿಬನ್ ಇದಕ್ಕೆ ಒಪ್ಕೊಂಡಿದ್ದ. ಸೂರ್ಯಕಲಾ ಗಂಡು ಮಗುವಿಗೆ ಜನ್ಮ ನೀಡಿದ್ಲು. ಮಗು ಹುಟ್ಟುತ್ತಿದ್ದಂತೆ ಸೂರ್ಯಕಲಾ ರಾಘವಿಯನ್ನ ಕೇರ್ ಮಾಡೋದು ನಿಲ್ಲಿಸಿದ್ಲು. ಅಲ್ಲದೆ ಸೂರ್ಯಕಲಾ ತವರು ಮನೆ ಸೇರ್ಕೊಂಡಿದ್ಲು. ಇತ್ತ ಮತ್ತೆ ಮನೆಯಲ್ಲಿ ಪಾರ್ಥಿಬನ್ ಹಾಗೂ ರಾಘವಿ ಇಬ್ಬರೇ ಆಗಿದ್ರು. ಕೆಲ ದಿನಗಳವರೆಗೂ ತಾಯಿ ಹಾಗೂ ತಂಗಿಯನ್ನ ಚೆನ್ನೈಗೆ ಕರೆಸಿಕೊಂಡು ರಾಘವಿಯನ್ನ ನೋಡಿಕೊಳ್ಳೋದಕ್ಕೆ ಪಾರ್ಥಿಬನ್ ವ್ಯವಸ್ಥೆ ಮಾಡಿದ್ದ. ಆರು ತಿಂಗಳ ನಂತರ ಸೂರ್ಯಕಲಾ ಮತ್ತೆ ಚೆನ್ನೈಗೆ ಬಂದಿದ್ಲು. ಗಂಡನಿದ್ದಾಗ ಮಾತ್ರ ರಾಘವಿಯನ್ನ ಮುದ್ದು ಮಾಡ್ತಿದ್ದ ಸೂರ್ಯಕಲಾ ಗಂಡ ಆಫೀಸ್ಗೆ ಹೋಗ್ತಿದ್ದಂತೆ ಮೃಗವಾಗಿ ಬಿಡ್ತಿದ್ಲು. ಗಂಡ ಮನೆಗೆ ಬರ್ತಾನೆ ಅಂತ ಗೊತ್ತಾದಾಗ ಮಗುವಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸ್ತಿದ್ಲು. ಇತ್ತ ಮಗನ ಮೊದಲ ಹುಟ್ಟುಹಬ್ಬವನ್ನ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡೋಕೆ ಪಾರ್ಥಿಬನ್ ಮುಂದಾಗಿದ್ದ. ಮಗನಿಗೆ ಬಟ್ಟೆ ತರುವ ವೇಳೆ ಮಗಳಿಗೆ ಬೆಲೆ ಬಾಳುವ ಬಟ್ಟೆಯ ಜೊತೆಗೆ ಚಿನ್ನವನ್ನು ಸಹ ತಂದಿದ್ದ. ಇದರಿಂದ ಸೂರ್ಯಕಲಾ ಮನಸ್ಸಿನಲ್ಲಿ ವಿಷಬೀಜ ನಾಟಿತ್ತು. ತನ್ನ ಮೊದಲ ಹೆಂಡತಿಯ ಮಗಳು ರಾಘವಿಯನ್ನ ಮಗನಿಗಿಂತ ಚೆನ್ನಾಗಿ ನೋಡಿಕೊಳ್ತಿದ್ದಾನೆ ಅಂತ ಸೂರ್ಯಕಲಾ ಉರಿದು ಬೀಳ್ತಿದ್ಲು. ಪಾರ್ಥಿಬನ್ ಆಫೀಸ್ಗೆ ಹೋಗ್ತಿದ್ದಂತೆ ರಾಘವಿಯನ್ನ ಮನಸ್ಸು ಇಚ್ಛೆ ಹೊಡಿತಿದ್ಲು. ತನ್ನದಲ್ಲದ ತಪ್ಪಿಗೆ ಮಗು ರಾಘವಿ ಮಲತಾಯಿಯ ಕೈಯಲ್ಲಿ ಏಟು ತಿಂತಿತ್ತು. ತಂದೆ ಆಫೀಸ್ನಿಂದ ಬರ್ತಿದ್ದಂತೆ ರಾಘವಿ ಸೂರ್ಯಕಲಾ ಹೊಡೆದ ವಿಚಾರವನ್ನೆಲ್ಲ ಹೇಳ್ತಿದ್ಲು. ಮಗಳ ಮಾತು ಕೇಳಿ ಪಾರ್ಥಿಬನ್ ಕಣ್ಣೀರು ಹಾಕಿದ್ದ. ಸೂರ್ಯಕಲಾನ ಕೇಳಿದ್ರೆ ನಾನು ಬೈದೆ, ಆದ್ರೆ ಹೊಡಿಲಿಲ್ಲ ಅಂತ ಹೇಳ್ತಿದ್ಲು. ಸೂರ್ಯಕಲಾ ವಿಷಯವನ್ನ ಪಾರ್ಥಿಬನ್ ತಾಯಿಗೆ ಹೇಳಿ ಕಣ್ಣೀರು ಹಾಕಿದ್ದ. ಅಲ್ಲದೆ ತಾಯಿ ಮೇಲೆ ಕೋಪ ಮಾಡಿಕೊಂಡಿದ್ದ. ನಾನು ಮದುವೆಯಾಗಲ್ಲ ಅಂತ ಅಂದ್ರು ನನಗೆ ಇನ್ನೊಂದು ಮದುವೆ ಮಾಡಿದ್ರಿ, ಇದರಿಂದ ನನ್ನ ಮಗಳು ದಿನ ನರಕಯಾತನೆ ಅನುಭವಿಸ್ತಿದ್ದಾಳೆ ಅಂತ ಪಾರ್ಥಿಬನ್ ತನ್ನ ಅಳಲನ್ನ ತೋಡಿಕೊಳ್ತಿದ್ದ. ಕೆಲವು ದಿನಗಳ ನಂತರ ಪಾರ್ಥಿಬನ್ ತಾಯಿ ಮಗನ ಮನೆಗೆ ಬಂದಿದ್ಲು. ರಾಘವಿಗೆ ಸ್ಕೂಲ್ ರಜೆ ಇದ್ದ ಕಾರಣ ಹತ್ತು ದಿನಗಳವರೆಗೂ ಪಾರ್ಥಿಬನ್ ತಾಯಿ ರಾಘವಿಗೆ ಯಾವುದೇ ಕೊರತೆ ಬಾರದಂತೆ ನೋಡಿಕೊಂಡಿದ್ಲು. ಅಜ್ಜಿ ಇದ್ದಿದ್ರಿಂದ ಮಗು ಹಾಯಾಗಿತ್ತು. ಸ್ಕೂಲ್ ಶುರುವಾಗ್ತಿದ್ದಂತೆ ಪಾರ್ಥಿಬನ್ ತಾಯಿ ಹೊರಟು ಹೋಗಿದ್ಲು. ಪಾರ್ಥಿಬನ್ ಆಫೀಸ್ಗೆ ಹೋಗುವ ದಾರಿಯಲ್ಲೇ ರಾಘವಿಯನ್ನ ಕರ್ಕೊಂಡು ಹೋಗಿ ಶಾಲೆಗೆ ಬಿಡ್ತಿದ್ದ. ಮತ್ತೆ ಸ್ಕೂಲ್ ಮುಗಿಯೋ ಟೈಮ್ಗೆ ಪಾರ್ಥಿಬನ್ ಮಗಳನ್ನ ಕರ್ಕೊಂಡು ಬರ್ತಿದ್ದ. ಪಾರ್ಥಿಬನ್ಗೆ ಮಗಳು ರಾಘವಿಯ ಚಿಂತೆ ಇರ್ಲಿಲ್ಲ. ಮಗಳ ಭವಿಷ್ಯ ಚೆನ್ನಾಗಿರ್ಲಿ ಅಂತ ಒಳ್ಳೆ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಸೀಟ್ ತಗೊಂಡಿದ್ದ. ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರಿಂದ ಪಾರ್ಥಿಬನ್ಗೆ ಸಂಬಳ ಲಕ್ಷಕ್ಕಿಂತ ಹೆಚ್ಚಾಗಿತ್ತು. ಮಗಳಿಗೆ ಒಳ್ಳೆ ಬಟ್ಟೆ, ಸ್ಕೂಲ್ ಅಂತ ಪಾರ್ಥಿಬನ್ ಹಣ ಖರ್ಚು ಮಾಡ್ತಿದ್ದ. ಇದರಿಂದ ಸೂರ್ಯಕಲಾ ಹೊಸ ನಾಟಕ ಶುರು ಮಾಡಿದ್ಲು. ಮಗಳ ಮೇಲೆ ಇರುವ ಮಮಕಾರ ನಿನಗೆ ಮಗನ ಮೇಲೆ ಇಲ್ವಾ ಅಂತ ನಾಟಕದ ಕಣ್ಣೀರು ಹಾಕಿದ್ಲು. ಆದ್ರೆ ಇದಕ್ಕೆ ಪಾರ್ಥಿಬನ್ ನನಗೆ ಗಂಡು ಹೆಣ್ಣು ಅಂತ ಭೇದವಿಲ್ಲ, ಎಲ್ಲರನ್ನ ನಾನು ಸಮಾನವಾಗಿ ನೋಡಿಕೊಳ್ತೀನಿ ಅಂತ ಹೇಳಿದ್ದ. ಅಲ್ಲದೆ ಮದುವೆಗೆ ಮೊದಲು ನೀನು ಆಡಿದ್ದ ಮಾತುಗಳನ್ನ ನೆನಪಿಸಿಕೋ ಅಂತ ಪಾರ್ಥಿಬನ್ ಸೂರ್ಯಕಲಾಗೆ ವಾರ್ನಿಂಗ್ ಕೊಟ್ಟಿದ್ದ. ಆದ್ರೂ ಸೂರ್ಯಕಲಾ ತನ್ನ ಗಂಡ ಮಗನಿಗಲ್ಲದೆ ರಾಘವಿಗೆ ತನ್ನ ಸಂಪಾದನೆಯನ್ನೆಲ್ಲ ಖರ್ಚು ಮಾಡ್ತಿದ್ದಾನೆ ಅಂತ ಗಂಡ ಪಾರ್ಥಿಬನ್ ಮೇಲೆ ಮುನಿಸಿಕೊಳ್ತಿದ್ಲು. ಸೂರ್ಯಕಲಾ ಎರಡನೇ ಸಲ ಪ್ರೆಗ್ನೆಂಟ್ ಆಗಿದ್ಲು. ಗಂಡನಿಗೆ ಗೊತ್ತಾಗದಂತೆ ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೊಂಡು ಬರ್ತಿದ್ಲು. ಡಾಕ್ಟರ್ಸ್ ಮೆಡಿಸನ್ ಕೊಟ್ಟು ಸರಿಯಾಗಿ ಊಟ ಮಾಡುವಂತೆ ಹೇಳಿದ್ರು. ವಿಷಯವನ್ನ ಹೆಚ್ಚು ದಿನ ಮುಚ್ಚಿಡೋಕೆ ಆಗಲ್ಲ ಅಂತ ನಾನು ಮತ್ತೆ ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಸೂರ್ಯಕಲಾ ಪಾರ್ಥಿಬನ್ಗೆ ಹೇಳಿದ್ಲು. ಆದ್ರೆ ಪಾರ್ಥಿಬನ್ ಮಗು ಬೇಡ ಅಂತ ಅಬಾರ್ಷನ್ ಮಾಡಿಸಿಕೊಳ್ಳೋದಕ್ಕೆ ಹೇಳಿದ್ದ.
ತನಗೆ ಇನ್ನೊಂದು ಮಗು ಬೇಕು ಅಂತ ಸೂರ್ಯಕಲಾ ಪಟ್ಟು ಹಿಡಿದಿದ್ಲು. ಅಲ್ಲದೆ ನೀನು ರಾಘವಿಯ ಮೇಲೆ ತೋರಿಸುವ ಕಾಳಜಿ ನನ್ನ ಹಾಗೂ ನನ್ನ ಮಗನ ಮೇಲೆ ತೋರಿಸೋದಿಲ್ಲ ಅಂತ ಸೂರ್ಯಕಲಾ ಮತ್ತೆ ಗಂಡನ ಮೇಲೆ ಗಲಾಟೆ ಮಾಡಿದ್ಲು. ಆದರೂ ಸೂರ್ಯಕಲಾ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ಪಾರ್ಥಿಬನ್ ಸೂರ್ಯಕಲಾಗೆ ಅಬಾರ್ಷನ್ ಮಾಡಿಸಿಕೊಳ್ಳೋದಕ್ಕೆ ಹೇಳಿದ್ದ. ಇದರೊಂದಿಗೆ ಸೂರ್ಯಕಲಾ ರಾಘವಿಯ ಮೇಲೆ ಸೇಡು ಬೆಳೆಸಿಕೊಂಡಿದ್ಲು. ಪಾರ್ಥಿಬನ್ ಆಫೀಸ್ಗೆ ಹೋಗ್ತಿದ್ದಂತೆ ಮಗಳು ರಾಘವಿಗೆ ಇನ್ನಿಲ್ಲದಂತೆ ಹಿಂಸೆ ಕೊಡ್ತಿದ್ಲು ಈ ಸೂರ್ಯಕಲಾ. ಆದ್ರೆ ಮಗು ತಂದೆ ಬಂದ ತಕ್ಷಣವೇ ಅಮ್ಮ ಹೊಡೆದ್ಲು ಅಂತ ಹೇಳಿಬಿಡ್ತಿತ್ತು. ಮಗಳ ಮಾತು ಕೇಳಿ ಏನು ಮಾಡಬೇಕು ಅಂತ ಗೊತ್ತಾಗದೆ ಸೂರ್ಯಕಲಾಗೆ ಬುದ್ಧಿಮಾತು ಹೇಳೋದನ್ನ ಬಿಟ್ಟಿದ್ದ ಪಾರ್ಥಿಬನ್. ನಾನು ಗರ್ಭಪಾತಕ್ಕೆ ವೈದ್ಯರ ಹತ್ರ ಮಾತನಾಡಿದ್ದು ಡಾಕ್ಟರ್ ಹತ್ರ ಹೋಗೋಣ ಅಂತ ಹೇಳಿದ್ದ. ಇದಕ್ಕೆ ಸೂರ್ಯಕಲಾ ಸಹ ಒಪ್ಪಿಕೊಂಡಿದ್ಲು. ಸೂರ್ಯಕಲಾ ರಾಘವಿಯನ್ನ ತನ್ನ ಶತ್ರುವಿನಂತೆ ಕಾಣ್ತಿದ್ಲು. ಮಗು ಆಟವಾಡ್ತಿರ್ಲಿ, ಊಟ ಮಾಡ್ತಿರ್ಲಿ ಅಥವಾ ತನ್ನ ಮುಂದೆ ಓಡಾಡಿಕೊಂಡಿದ್ರು ಸಹ ಅದನ್ನ ಸೂರ್ಯಕಲಾ ಸಹಿಸಿಕೊಳ್ತಿರ್ಲಿಲ್ಲ. ಅದು ಅಕ್ಟೋಬರ್ ಹತ್ತು ಎರಡ್ ಸಾವಿರದ ಹದಿನೆಂಟು. ಅವತ್ತು ಎಂದಿನಂತೆ ಪಾರ್ಥಿಬನ್ ಆಫೀಸ್ಗೆ ಹೋಗಿದ್ದ. ಗಂಡನ ಮುಂದೆ ಮಗು ರಾಘವಿಗೆ ತಿಂಡಿ ತಿನ್ನಿಸಿ ಮುದ್ದು ಮಾಡಿದ್ಲು. ಪಾರ್ಥಿಬನ್ ಆಫೀಸ್ಗೆ ಹೋದ ತಕ್ಷಣ ಮತ್ತೆ ತನ್ನೊಳಗಿದ್ದ ಮೃಗವನ್ನ ಹೊರಗೆ ಕರೆದಿದ್ಲು ಈ ಸೂರ್ಯಕಲಾ. ಪಾರ್ಥಿಬನ್ ಆಫೀಸ್ಗೆ ಹೋಗ್ತಿದ್ದಂತೆ ಮಗು ರಾಘವಿಯನ್ನ ಮನಸ್ಸೋ ಇಚ್ಛೆ ಥಳಿಸಿದ್ಲು. ತಲೆಗೆ ಬಲವಾದ ಏಟು ಬಿದ್ದ ಕಾರಣ ಪುಟ್ಟ ಕಂದ ರಾಘವಿ ನೋವು ತಾಳಲಾರದೆ ಒದ್ದಾಡಿ ಹೋಗಿತ್ತು. ಬಳಿಕ ವೇಲ್ನಿಂದ ಮಗು ಕುತ್ತಿಗೆಯನ್ನ ಬಿಗಿದಿದ್ಲು. ಅಳ್ತಿದ್ರು ಸಹ ತನ್ನ ಮನೆಯ ಬಾಲ್ಕನಿಯಿಂದ ಮಗು ರಾಘವಿಯನ್ನ ಎತ್ತು ಎಸೆದೇ ಬಿಟ್ಟಿದ್ಲು ಈ ರಾಕ್ಷಸಿ. ರಾಘವಿ ಸತ್ಲು ಅಂತ ಸ್ನಾನ ಮಾಡಿ ಮನಃಶಾಂತಿಯಿಂದ ಊಟ ಮಾಡಿದ್ಲು. ಬಳಿಕ ಗಂಡನಿಗೆ ಫೋನ್ ಮಾಡಿ ಮಗು ರಾಘವಿ ಎಲ್ಲೂ ಕಾಣಿಸ್ತಿಲ್ಲ ಅಂತ ಹೇಳಿದ್ಲು. ತಕ್ಷಣವೇ ಪಾರ್ಥಿಬನ್ ಗೆಳೆಯನೊಂದಿಗೆ ಮನೆಗೆ ಬಂದಿದ್ದ. ಮನೆಯ ಸುತ್ತಲೂ ನೋಡಿದ್ರು ಎಲ್ಲೂ ಮಗಳು ಕಾಣಿಸ್ಲಿಲ್ಲ. ನೆರೆಹೊರೆಯವರನ್ನ ಕೇಳಿದ್ರು ಮಗಳ ಸುಳಿವು ಸಿಕ್ಕಿರ್ಲಿಲ್ಲ. ಮನೆಯ ಸುತ್ತ ಮರಗಿಡಗಳಿವೆ, ಗೇಟ್ ಕೂಡ ಹಾಕಲಾಗಿದೆ. ಆದ್ರೂ ಮಗು ಎಲ್ಲಿಗೆ ಹೋಯ್ತು ಅಂತ ಪಾರ್ಥಿಬನ್ ಹೆಂಡತಿಯ ಮೇಲೆ ಕೋಪಗೊಂಡಿದ್ದ. ಮಗುವನ್ನ ಹುಡುಕ್ತಿದ್ದ ಪಾರ್ಥಿಬನ್ ಸ್ನೇಹಿತ ಮನೆಯ ಹಿಂದಿನ ಬಾಲ್ಕನಿಗೆ ಬಂದು ನೋಡಿದ್ದ. ಆಗ ಮಗು ಮರಗಿಡಗಳ ಮಧ್ಯೆ ಬಿದ್ದಿರೋದು ಕಾಣಿಸಿತ್ತು. ತಕ್ಷಣವೇ ಪಾರ್ಥಿಬನ್ನನ್ನು ಕರೆದು ಮಗುವಿನ ಹತ್ರ ಬಂದಿದ್ರು. ಅಷ್ಟರಲ್ಲಾಗ್ಲೇ ಮಗು ರಾಘವಿ ಅಳುತ್ತಾ ಬಿದ್ದಿದ್ಲು. ಮಗುವಿಗೆ ಇರುವೆಗಳು ಮುತ್ತಿಕೊಂಡಿದ್ವು. ಏದುಸಿರು ಬಿಡುತ್ತಿದ್ದ ಮಗುವನ್ನ ಆಸ್ಪತ್ರೆಗೆ ಕರೆದೊಯ್ದಿದ್ರು. ಮಗುವನ್ನ ಬದುಕಿಸಲು ಪಾರ್ಥಿಬನ್ ಶತಾಯಗತಾಯ ಪ್ರಯತ್ನ ಪಟ್ಟಿದ್ದ. ಆದ್ರೆ ಪುಟ್ಟ ಕಂದ ರಾಘವಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ಲು. ತಂದೆಯ ತೋಳಲ್ಲೇ ಮಗು ತನ್ನ ಕೊನೆಯುಸಿರು ಚೆಲ್ಲಿತ್ತು. ಆರು ವರ್ಷಕ್ಕೆ ರಾಘವಿ ಇಹಲೋಕದ ಯಾತ್ರೆ ಮುಗಿಸಿ ತನ್ನ ತಾಯಿ ಸರಣ್ಯ ಬಳಿಗೆ ಹೊರಟು ಹೋಗಿದ್ಲು.
ಅಮ್ಮ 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 ನನ್ನಮ್ಮ.
ಮಗು ರಾಘವಿಗೆ ಚಿಕಿತ್ಸೆ ಕೊಡ್ತಿದ್ದ ಡಾಕ್ಟರ್ ಪಾರ್ಥಿಬನ್ಗೆ ಮಗಳ ಸ್ಥಿತಿಯನ್ನ ವಿವರಿಸಿದ್ದ. ಮಗುವಿನ ತಲೆಗೆ ಗಂಭೀರವಾದ ಗಾಯವಾಗಿದೆ. ಮಗು ಸೆಕೆಂಡ್ ಫ್ಲೋರ್ನಿಂದ ಬಿದ್ದರೂ ಇಷ್ಟೊಂದು ಗಂಭೀರವಾಗಿ ಗಾಯವಾಗೋದಿಲ್ಲ. ಅಲ್ಲದೆ ಮಗು ಕುತ್ತಿಗೆಯ ಬಳಿ ಗಾಯಗಳಾಗಿವೆ. ಬಟ್ಟೆಯಿಂದ ಮಗು ಕುತ್ತಿಗೆ ಬಿಗಿದು ಕೊಲೆ ಮಾಡಿರಬಹುದು ಅಂತ ಡಾಕ್ಟರ್ ಹೇಳಿದ್ರು. ಮೆಡಿಕೋ ಲೀಗಲ್ ಕೇಸ್ ಅಂತ ಹೇಳಿ ಪೊಲೀಸರಿಗೆ ಮಾಹಿತಿ ನೀಡಿದ್ದೇವೆ ಅಂತ ಡಾಕ್ಟರ್ಸ್ ಹೇಳಿದ್ರು. ಡಾಕ್ಟರ್ ಮಾತು ಕೇಳಿ ಪಾರ್ಥಿಬನ್ ಆಘಾತಕ್ಕೆ ಒಳಗಾಗಿದ್ದ. ಪೊಲೀಸರು ಮಧ್ಯಪ್ರವೇಶಿಸಿ ಮಗು ರಾಘವಿಯದ್ದು ಅಸಹಜ ಸಾವು ಅಂತ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಇನ್ವೆಸ್ಟಿಗೇಷನ್ ಮಾಡೋಕೆ ಶುರು ಮಾಡಿದ್ರು. ಪೋಸ್ಟ್ ಮಾರ್ಟಂ ನಲ್ಲಿ ಮಗುವಿನ ಕತ್ತು ಹಿಸುಕಿ ಕೊಲೆ ಮಾಡಲಾಗಿದೆ ಅಂತ ರಿಪೋರ್ಟ್ ಬಂದಿತ್ತು. ಅಲ್ಲದೆ ತಲೆಗೆ ಗಂಭೀರವಾದ ಗಾಯವಾಗಿತ್ತು. ಪೊಲೀಸರು ಪಾರ್ಥಿಬನ್ ಮನೆಗೆ ಬಂದು ಪರಿಶೀಲನೆ ನಡೆಸಿದ್ರು.
ಆಗ ಸೂರ್ಯಕಲಾ ಮೇಲೆ ಅನುಮಾನಗೊಂಡು ವಿಚಾರಣೆಗೆ ಒಳಪಡಿಸಿದ್ರು. ಮೂರು ದಿನಗಳವರೆಗೂ ಸೂರ್ಯಕಲಾಗೆ ಪೊಲೀಸರು ಕೋಟಿಂಗ್ ಕೊಟ್ಟಿದ್ರು. ತೀವ್ರ ವಿಚಾರಣೆಯ ಬಳಿಕ ಮಗು ಸತ್ತ ದಿನದವರೆಗೂ ಅವಳ ಜೀವನ ಚರಿತ್ರೆಯನ್ನ ಪೊಲೀಸರು ಕೇಳಿದ್ರು. ಕೊನೆಗೆ ಸೂರ್ಯಕಲಾ ಮುಂದೆ ಮಗುವಿನ ಪೋಸ್ಟ್ ಮಾರ್ಟಂ ರಿಪೋರ್ಟ್ ಇಟ್ಟಿದ್ರು. ನಿಮ್ಮ ಮನೆಗೆ ಯಾರೂ ಬಂದಿಲ್ಲ, ಮಗು ಗೇಟ್ ತಗೊಂಡು ಹೊರಗೆ ಹೋಗಿಲ್ಲ, ಗ್ರಿಲ್ ಹತ್ತಿ ಕೆಳಗೆ ಬೀಳೋಕೆ ಸಾಧ್ಯವಿಲ್ಲ, ಹಾಗಾದ್ರೆ ಮಗು ಹೇಗೆ ಕೆಳಗೆ ಬಿತ್ತು ಅಂತ ಪೊಲೀಸರು ಕೇಳಿದ ಪ್ರಶ್ನೆಯನ್ನೇ ಮತ್ತೆ ಮತ್ತೆ ಕೇಳಿದ್ರು. ಇನ್ನು ಪೊಲೀಸರ ಟಾರ್ಚರ್ ತಾಳಲಾರದೆ ಸೂರ್ಯಕಲಾ ಮಗು ರಾಘವಿಯನ್ನ ನಾನೇ ಸಾಯಿಸಿದ್ದು ಅಂತ ಹೇಳಿದ್ಲು. ನನ್ನ ಗಂಡನಿಗೆ ಮೊದಲ ಹೆಂಡತಿಯ ಮಗು ಅಂದ್ರೆ ಎಲ್ಲಿಲ್ಲದ ಪ್ರೀತಿ. ನನ್ನ ಮಗನನ್ನ ಹತ್ತಿರಕ್ಕೂ ಸೇರಿಸ್ತಿರ್ಲಿಲ್ಲ. ನಾನು ಪ್ರೆಗ್ನೆಂಟ್ ಆದ್ರೂ ಅಬಾರ್ಷನ್ ಮಾಡಿಸ್ಕೋ ಅಂತ ಹಿಂಸೆ ಕೊಡ್ತಿದ್ದ. ಅದಕ್ಕೆ ರಾಘವಿ ಸತ್ರೆ ನಾನು ನನ್ನ ಗಂಡನ ಜೊತೆ ಖುಷಿಯಾಗಿರಬಹುದು ಅಂತ ನಾನೇ ಕೊಲೆ ಮಾಡಿದೆ ಅಂತ ಪೊಲೀಸರ ಹತ್ರ ಒಪ್ಕೊಂಡಿದ್ಲು. ಕೊಲೆಗೆ ಉಪಯೋಗಿಸಿದ್ದ ದೊಣ್ಣೆ ಹಾಗೂ ದುಪ್ಪಟವನ್ನ ಪೊಲೀಸರಿಗೆ ತೋರಿಸಿದ್ಲು. ಕೊನೆಗೆ ಪಾರ್ಥಿಬನ್ ಅಂದುಕೊಂಡಿದ್ದೇ ನಿಜವಾಗಿತ್ತು. ಇನ್ನೊಂದು ಮದುವೆಯಾದ್ರೆ ನನ್ನ ಮಗು ನೆಮ್ಮದಿಯಾಗಿರೋದಿಲ್ಲ ಅಂತ ಎರಡನೇ ಮದುವೆಗೂ ಮೊದಲೇ ಪಾರ್ಥಿಬನ್ ಊಹಿಸಿದ್ದ. ತನ್ನ ಪ್ರಾಣವಾಗಿದ್ದ ಹೆಂಡತಿ ಪಾರ್ಥಿಬನ್ನ ಬಿಟ್ಟು ಹೋಗಿದ್ಲು. ಪ್ರಾಣಕ್ಕೆ ಪ್ರಾಣದಂತಿದ್ದ ಮಗು ಸಹ ಕೊಲೆಯಾಗಿ ಹೋಗಿತ್ತು. ಇನ್ನು ಸೂರ್ಯಕಲಾ ಮರಳು ಮಾತಿಗೆ ಮೋಸ ಹೋಗಿದ್ದ ಪಾರ್ಥಿಬನ್ ಒಲ್ಲದ ಮನಸ್ಸಿನಿಂದಲೇ ಅವಳನ್ನ ಮದುವೆಯಾಗಿದ್ದ. ಅವಳಿಂದಲೇ ತನ್ನ ಜೀವನ ಅಂತ್ಯವಾಯಿತು ಅಂತ ಪಾರ್ಥಿಬನ್ ಕಣ್ಣೀರು ಹಾಕಿದ್ದ. ಸೂರ್ಯಕಲಾ ಜೈಲು ಪಾಲಾಗ್ತಿದ್ದಂತೆ ಪಾರ್ಥಿಬನ್ ಡೈವರ್ಸ್ ತಗೊಂಡಿದ್ದ. ಕೊನೆಗೆ ತನ್ನ ಹೆಂಡತಿ ಹಾಗೂ ಮಗಳ ನೆನಪಿನಲ್ಲೇ ಇಂದಿಗೂ ಒಂಟಿ ಜೀವನ ನಡೆಸ್ತಿದ್ದಾನೆ ಈ ನತದೃಷ್ಟ ತಂದೆ.